Good morning ಸ್ನೇಹಿತರೆ, welcome back to my YouTube channel. Welcome to my YouTube world. ಬೆಳಗ್ಗೆನೇ ಎದ್ದು ಬೇಗನೆ ಸ್ನಾನ ಮಾಡಿ ದೇವ್ರ ಪೂಜೆನ ಶುರು ಮಾಡಿದೆ.
తెలీదు శివుడా.
ಮನೇಲಿ ಮಾಡಿಕ್ಕಿದ್ನ ಪಲಾವ್ನ ತಿಂದ್ಬಿಟ್ಟು ಹಾಗೆ ಮನೆ ಆಚೆ ಬಂದೆ. ಮನೆ ಆಚೆ ಒಂದು ಪ್ರಾಣಿ ಪಾಪ 2-3 ದಿನದಿಂದ ಕಾಲೇಟಾಗಿ ಮನೆ ಹತ್ರನೇ ಅಡ್ಡಾಡ್ತಿತ್ತು. ಆ ಪ್ರಾಣಿಗೆ ಒಂದೆರಡು ನೆಲಗಡ್ಲೆನ ಆಗದೆ ತಿನ್ನೋಕ್ಕೆ. ಅದು ಪಾಪ ಓಡೋಕ್ಕೂ ಆಗ್ದಂಗೆ ಒಂದೇ ಕಡೆ ಕುಂತ್ಬಿಟ್ಟಿತ್ತು, ತಿಂತಾ ಇತ್ತು.
No comments, no comments. ಇಲ್ಲ ಸರ್.
ಹಾಗೆ ನೆಕ್ಸ್ಟ್ ನಾವು ಹೊರಟಿದ್ದು ರಾಜಸ್ಥಾನದ ಒಂಟೆ ಮೇಳ ನೋಡೋಣ ಅಂತೇಳಿ. ಒಂಟೆ ಮೇಳ ನೋಡೋಕೆ ಹೋದಲ್ಲಿ ಹೆಣ್ಮಕ್ಳದ್ದು ಮರಕೆ ಎತ್ಕೊಂಡು ರೇಸ್ ನಡೀತಿತ್ತು. ರೇಸ್ನ ನೋಡ್ಕೊಂಡು ನಾನು ನನ್ನ ಹೆಂಡ್ತಿನೂ ಹಾಗೆ ಒಂಟೆ ಮೇಲೆ ಕುಂತ್ಕೊಂಡು ಒಂದು ರೌಂಡನ್ನು ಹೊರಟ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಾಗೆ ನಾನು ನಮ್ಮ ವಿಜಯಣ್ಣ ಒಂಟೆ ಹತ್ರ ಒಂದು ಫೋಟೋ ತೆಗೆಸ್ಕೊಂಡು ವಾಪಸ್ಸು ಇನ್ನೇನು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಇವತ್ತು ದೀಪಾವಳಿ ಹಬ್ಬ ಆಗಿರೋದ್ರಿಂದ ನಾವು ಪಟಾಕಿ ಪರ್ಚೇಸ್ ಮಾಡೋಣ ಅಂತ, ಪಟಾಕಿ ತೊಗೊಳೋಣ ಅಂತ ಹೊರಟ್ವಿ.
ಪಟ ಪಟಾಕಿ, ನಗುವಿನ ಚಟಾಕಿ, ಎಲ್ಲೆಲ್ಲೂ ದೀಪಾವಳಿ. ಹಚ್ಚು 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 ಆನೆ ಪಟಾಕಿ, ಹೆಚ್ಚು ಹೆಚ್ಚು ಹಚ್ಚು ಹೂಪಾಣ ಪಟಾಕಿ, ಹಚ್ಚು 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 ಆನೆ ಪಟಾಕಿ, ಹೆಚ್ಚು ಹೆಚ್ಚು ಹಚ್ಚು ಹೂಪಾಣ ಪಟಾಕಿ, ಪಟ ಪಟ ಪಟಾಕಿ.
ಹಾಗೆ ಒಂದೆರಡು ಫೋಟೋನ ಹೊಡೆದು ಫೈನಲಿ ದೀಪಾವಳಿ ಹಬ್ಬನ ಸಿಂಪಲ್ ಆಗಿ ಮಾಡಿದ್ವಿ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಡೆಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪ.
ಫೈನಲಿ ಈ ವಿಡಿಯೋ ನೋಡಿದ ಎಲ್ಲರಿಗೂ thank you for watching ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
भाई। मजा आया। और मैं ये जो